ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಮೊಣಕಾಲು ನೋವು, ಮಂಡಿ ನೋವಿನಿಂದ ಬಳಲ್ತಾ ಇದ್ದೀರಾ? ಆಪ್ರೇಷನ್ ಮಾಡಬೇಕು ಅನ್ನೋ ಲೆವೆಲ್ಗೆ ಹೋಗಿದ್ದೇನಾ? ಹಾಗಾದರೆ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ತುಂಬ ಜನ ಟ್ರೈ ಮಾಡಿ ಇದರ ಪ್ರಯೋಜನನ ಪಡೆದುಕೊಂಡಿದ್ದಾರೆ, ಆಪ್ರೇಷನ್ ಆಗುವುದನ್ನು ತಪ್ಪಿಸಿದ್ದಾರೆ, ಇವಾಗ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನಿಮಗೆ ಈ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಎಫೆಕ್ಟಿವ್ ಆಗಿರುವಂಥ ಈ ರೆಸಿಪಿಯನ್ನು ನೀವು ಕೂಡ ಟ್ರೈ ಮಾಡಿ, ತುಂಬ ಜನರಿಗೆ ಶೇರ್ ಮಾಡಿ. 50% ಜನರಿಗೆ ಈ ಪ್ರಾಬ್ಲಮ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಜನರಿಗೆ ಶೇರ್ ಮಾಡಿದ್ರಿ ಅಂದ್ರೆ ಎಲ್ಲರಿಗೂ ಪ್ರಯೋಜನ ಆಗತ್ತೆ ರೀ. ಇದಕ್ಕೆ ಮೇನಾಗಿ ಬೇಕಾಗಿರೋದು ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್: ಕರಿಬೇವು, ಎಳ್ಳು, ಅಗಸೆ ಮತ್ತು ಬೆಲ್ಲ. ಈ 4 ಐಟಮ್ ಇದ್ದರೆ ಸಾಕು, ನಾವು ಆರಾಮಾಗಿ ಈ ರೆಸಿಪಿಯನ್ನು ಮಾಡ್ಬೋದು. ಬನ್ನಿ ಹಂಗಂದ್ರೆ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ನೋಡ್ರಿ, ನಾವಿಲ್ಲೇ ಒಂದು ಹಿಡಿಯಷ್ಟು ಕರಿಬೇವನ್ನು ಸೋಸ್ಕೊಂಡಿದ್ದೀನಿ. ಅದನ್ನು ನೀರು ಹಾಕಿ ನೀಟಾಗಿ ತೊಳಿಬೇಕ್ರಿ ಫಸ್ಟಿಗೆ. ಏನು ಕಷ್ಟನೇ ಇಲ್ಲ ರೀ, ಆರಾಮಾಗಿ ಮಾಡ್ಕೋಬಹುದು. ಗ್ಯಾಸು ಬೇಕಾಗಿಲ್ಲ, ಅಡುಗೆ ಮನೆ ಕೂಡ ಬೇಡ. ಹಾಗೆ ನಾವು ಮಾಡುವಂಥ ಒಂದು ಸಿಂಪಲ್ ಆಗಿರುವಂಥ, ಈಸಿ ಆಗಿರುವಂಥ ರೆಸಿಪಿ, ಆದರೆ ತುಂಬ ಎಫೆಕ್ಟಿವ್ ಆಗಿರುವಂಥ ರೆಸಿಪಿಯನ್ನು ನಾನು ತೋರಿಸ್ಕೊಡಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿರಿ ಮತ್ತು ಆದಷ್ಟು ಜನರಿಗೆ ಶೇರ್ ಮಾಡಿ, ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿರಿ. ಈಗ ಇದನ್ನು ನೋಡಿರಿ, ನೀರು ಹಾಕಿ ನಾನೀಗ ನೀಟಾಗೆಲ್ಲಾನು ಒಂದು 2 ನಿಮಿಷ ಬಿಡ್ರಿ. ಅದ್ರೊಳಗಿರುವಂಥ ಎಲ್ಲ ಡಸ್ಟ್ ಗಿಸ್ಟ್ ಎಲ್ಲ ಏನಾಗತ್ತೆ ರೀ, ಕೆಳಗೆ ಹೋಗಿ ಕೂತ್ಬಿಡ್ತ್ರಿ. ಈಗ ಮ್ಯಾಲಿರುವಂಥ ಈ ಕರಿಬೇವನ್ನು ಮಾತ್ರ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕೋಬೇಕ್ರಿ. ಆದಷ್ಟು ಫ್ರೆಶ್ ಆಗಿರುವ ಕರಿಬೇವನ್ನು ತಗೊಳ್ರಿ. ಈಗ ನೋಡ್ರಿ ಎಷ್ಟು ಡಸ್ಟ್ ಐತೆ ನೋಡ್ರಿ ಅದ್ರೊಳಗೆ, ಕರಿಬೇವಿನೊಳಗೆ. ಅದು ಕೆಳಗಡೆ ಕೂತ್ ಬಿಡ್ತೈತ್ರಿ ಒಂದು 2 ನಿಮಿಷ ಬಿಟ್ರಿ ಅಂದ್ರೆ. ಈ ಕರಿಬೇವನ್ನು ನಾನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡೀನಿ ರೀ. ಈಗ ಸೆಕೆಂಡದು ನೋಡ್ರಿ ಎಳ್ಳು ರೀ. ನೀವು ಕರಿ ಎಳ್ಳಾದರೂ ಹಾಕೋಬೋದು, ಬಿಳಿ ಎಳ್ಳಾದರೂ ಹಾಕೋಬೋದು. ಕರಿ ಎಳ್ಳು ನಿಮ್ಮ ಹತ್ರ ಇತ್ತು ಅಂದ್ರೆ ಅದನ್ನೇ ಹಾಕೊಳ್ರಿ. ಅದರಲ್ಲಿ ಜಾಸ್ತಿ ನಮಗೆ ವಿಟಮಿನ್ ಅನ್ನೋದು ಇರ್ತೈತೆ ರೀ. ಇದರಲ್ಲಿ ಇರ್ತೈತಿ ಅಂದ್ರೆ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇರ್ತೈತೆ ರೀ. ಇದನ್ನು ನೋಡ್ರಿ 1 ಚಮಚದಷ್ಟು. ನನ್ನ ಹತ್ರ ಕರಿ ಎಳ್ಳು ಇಲ್ಲ ರೀ, ಅದಕ್ಕೋಸ್ಕರ ನಾನು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇತ್ತು ಅಂದ್ರೆ ಅವಶ್ಯಕವಾಗಿ ಕರಿ ಎಳ್ಳನ್ನು ಯೂಸ್ ಮಾಡಿರಿ. ಇದು ಅಗಸೆ ರೀ. ಈ ಅಗಸೆ ಕೂಡ ನೋಡ್ರಿ, ನಾವು ತುಂಬ ಕ್ಯಾಲರಿ ಇರುತ್ತೆ ಇದರಲ್ಲಿ. ನಮ್ಮ ಎಳ್ಳಿನಲ್ಲಿ ಕೂಡ ತುಂಬಾ ಕ್ಯಾಲರಿ ಇರುತ್ತೆ, ನಮ್ಮ ಅಗಸೆಯಲ್ಲೂ ಕೂಡ ತುಂಬ ಕ್ಯಾಲರಿ ಇರುತ್ತೆ.
ಈ ಎಳ್ಳು ಮತ್ತು ಅಗಸೆ ಬೀಜದಲ್ಲಿ ನೋಡ್ರಿ ನಮಗೆ ಹೇರಳವಾಗಿರುವಂಥ ಕ್ಯಾಲ್ಸಿಯಮ್ಮ, ಪೊಟ್ಯಾಷಿಯಮ್ಮ, ಪ್ರೋಟೀನ, ಕಬ್ಬಿಣದ ಅಂಶ ಹೇರಳವಾಗಿರೋದ್ರಿಂದ ನಮ್ಮ ಬೇಕಾಗುವಂಥ ಮೊಣಕಾಲು ಮಂಡಿ ನೋವಿಗೆ ಬೇಕಾಗುವಂಥ ಈ ಪೌಷ್ಟಿಕಾಂಶ ಏನಿರ್ತೈತಲ್ರಿ ಅದು ಸಿಗ್ತೈತ್ರಿ. ಈಗ ಇದನ್ನು 1 ಸ್ಪೂನಷ್ಟು ಹಾಕ್ಕೊಂಡೆ ರೀ. ಒಂದೊಂದೇ ಸ್ಪೂನ್ ರೀ, ಜಾಸ್ತಿ ಬ್ಯಾಡ್ರಿ.
ನಿಮಗೆ ಡಯಾಬಿಟೀಸ್ ಇಲ್ಲ ಅಂತಂದ್ರೆ ಬೆಲ್ಲ ಯೂಸ್ ಮಾಡಿರಿ, ನಿಮಗೆ ರುಚಿಗನುಸಾರ. ನಿಮ್ಮ ಡಯಾಬಿಟೀಸ್ ಇತ್ತು ಅಂದ್ರೆ ಹಾಗೆ ಕೂಡ ನಾವು ಮಾಡ್ಕೋಬಹುದು ರೀ. ಬೆಲ್ಲ ಇಲ್ಲದೆ ಕೂಡ ನಾವು ಇದನ್ನು ರೆಡಿ ಮಾಡ್ಕೋಬಹುದು. ಇದಕ್ಕೆ ಈ ಕ್ವಾಂಟಿಟಿಗೆ ಒಂದು ಗ್ಲಾಸ ನೀರು ಬೇಕಾಗತ್ತೆ. ಒಂದೇ ಸಲ ನಾವು ಒಂದು ಗ್ಲಾಸ್ ನೀರು ಹಾಕಿ ಗ್ರೈಂಡ್ ಮಾಡಿದಂದ್ರೆ ನೀರೆಲ್ಲ ಹೊರಗೆ ಬರ್ತೈತೆ ರೀ. ಅದಕ್ಕೆ ರುಬ್ಬಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕಿ ನುಣ್ಣಗೆ ರುಬ್ಬನ್ರಿ. ಇದು ನೋಡ್ರಿ, ಇವಾಗ ನುಣ್ಣಗೆ ಗಂಧದಂಗೆ ರುಬ್ಬಿದೆ ರೀ. ಈಗ ಇದ್ರೊಳಗೆ ನೋಡ್ರಿ, ಒಂದು ಗ್ಲಾಸ್ ನೀರನ್ನು ಹಾಕಿ ಒಂದೇ ಸಲ ಗಡ್ರ ಅನ್ನಿಸ್ಕೊರೆ, ಜಾಸ್ತಿ ಮಾಡಿದ್ರೆ ನೀರೆಲ್ಲ ಹೊರಗೆ ಬರ್ತೈತೆ ರೀ ಅದು. ಈಗ ಮಿಕ್ಕಿರುವ ನೀರೆಲ್ಲ ಹಾಕ್ಬಿಟ್ಟು ಒಂದು ಸಲ ನಾವು ಗಡ್ರ ಅನ್ನಿಸ್ಕೊಂಡ ಬರೋಣ್ರಿ. ಈಗ ಇದನ್ನ ನೋಡ್ರಿ, ಒಂದೇ ಒಂದು ಸಲ ನಾನು ಗಡ್ರ ಅನ್ನಿಸ್ಕೊಂಡು ಬಂದೆ ರೀ. ಈಗ ಇದ್ರೊಳಗೆ ಚಿಕ್ಕ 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 ನಮ್ಮ ಕರ್ಬೇವಿನ ಪೀಸಸ್ ಇರ್ತಾವ್ರಿ. ನಾವು ಎಷ್ಟ ನುಣ್ಣಗೆ ಮಾಡೀವಿ ಅಂದ್ರೂ ಇರ್ತಾವ್ರಿ. ಅದು ನಮ್ಮ ಕುಡಿಬೇಕಾದ್ರೆ ಬಾಯಾಗೆಲ್ಲ ಸಿಗ್ತಿರ್ತಾವು. ಅದಕ್ಕೋಸ್ಕರ ನಾವು ಸೋಸ್ಕೋಬೇಕ್ರಿ. ಇದನ್ನು ಸೋಸ್ಕೊಂಡು ಬಂದ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಪ್ಯೂರ್ ಜ್ಯೂಸ ರೆಡಿ ಆಗತ್ತೆ. ಈ ಜ್ಯೂಸ್ ನೋಡ್ರಿ, ಪ್ರತಿದಿನ ನಾವು ಬೆಳಿಗ್ಗೆ ಮತ್ತು ಸಾಯಂಕಾಲ 2 ಹೊತ್ತು ನಾವು ಕುಡಿತಾ ಬಂದ್ವಿ ಅಂತಂದ್ರೆ ಒಂದು ವಾರದೊಳಗಾಗೆ ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗತ್ತೆ ರೀ. 3 ತಿಂಗಳೊಳಗಾಗೆ ನಿಮ್ಮ ಮಂಡಿ ನೋವೆಲ್ಲ ಕಂಪ್ಲೀಟಾಗಿ ಹೋಗುತ್ತೆ ರೀ. ಆಪ್ರೇಷನ್ ಮಾಡುವುದನ್ನು ತಪ್ಪಿಸ್ತೀರಿ ನೋಡ್ರಿ. ಲಕ್ಷಾನುಗಟ್ಲೆ ಹಣವನ್ನು ಉಳಿತಾಯ ಮಾಡುವಂಥ ಈ ರೆಮಿಡಿಯನ್ನು ಒಂದೇ ಒಂದು ಸಲ ಟ್ರೈ ಮಾಡಿರಿ, ಆರೋಗ್ಯವಂತರಾಗಿರಿ ನೀವು ಕೂಡ. ಎಲ್ಲರಿಗೆ ಶೇರ್ ಮಾಡಿ, ಇದರದ ಪ್ರಯೋಜನ ಎಲ್ಲರೂ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಬಂಧುಗಳೇ. ನಾನು ಪದೇ ಪದೇ ಹೇಳ್ತೀನಿ, ಶೇರ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ ಅಂಥೇಳಿ. ಈ 90% ಜನರಿಗೆ ಏನೈತ್ರಿ, ನಮಗೆ ಈ ಮಂಡಿ ನೋವಿನಿಂದನೇ ಬಳಲುವ ಜನನ ಜಾಸ್ತಿ ಐತ್ರಿ. ಅವ್ರಿಗೆಲ್ಲ ತುಂಬ ಕೂಡೋಕ್ಕಾಗ್ತಾಯಿಲ್ಲ, ನಿಲ್ಲಕ್ಕಾಗ್ತಾಯಿಲ್ಲ. ಒಂದು ಸ್ವಲ್ಪ ದಿವಸ ನೀವು ಇದನ್ನು ಟ್ರೈ ಮಾಡಿರಿ. 3 ತಿಂಗಳು ಅಂತ ಯೂಸ್ ಮಾಡಿದ್ರಿ ಪ್ರತಿದಿನ ಅಂತಂದ್ರೆ ನೀವು ಪೂರ್ತಿಯಾಗಿ ಆ್ಯಕ್ಟಿವ್ ಆಗಿ ಓಡಾಡ್ತೀರ. ನೀವು ಮಂಡಿ ನೋವು ನಿಮಗೆ ಐತಿ ಅನ್ನೋದನ್ನೇ ಮರ್ತು ಹೋಗ್ತೀರಾ. ಅಷ್ಟೊಂದು ಎಫೆಕ್ಟಿವ್ ಆಗಿ ಅಂತ ಕೆಲಸ ಮಾಡುವಂಥ ಈ ರೆಮಿಡಿಯನ್ನು ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ಇದನ್ನು ಹಿಂಗೆ ಒತ್ತಿ ಒತ್ತಿ ನಾವು ಅದರೊಳಗಿರುವಂಥ ರಸ ಎಲ್ಲ ತಕ್ಕೊಂಬಿಡ್ಬೇಕ್ರಿ. ಎಲ್ಲಿವರೆಗೆ ನಮಗೆ ರಸ ಬರ್ತೈತಿ ಅಲ್ಲಿವರೆಗೆ ನಾವು ಇದನ್ನು ಹಿಂಗೆ ಒತ್ತಬೇಕ್ರಿ. ಯಾವಾಗ ನಮಗೆ ಅದ್ರೊಳಗಿಂದ ರಸ ಬರೋದು ನಿಂದಿರ್ತೈತಿ ಆವಾಗ ಇದನ್ನು ಬಿಟ್ಟು ಬಿಡ್ರಿ. ಸ್ವಲ್ಪ ಪ್ರೆಸ್ ಮಾಡಿರಿ, ಅದರಲ್ಲಿರುವಂಥ ಎಲ್ಲ ರಸನ ನಾವು ತಕ್ಕೊಂಬಿಡೋಣ್ರಿ. ಈಗ ಇದು ನೋಡ್ರಿ, ಇದ್ರಾಗ ಏನೂ ಇಲ್ರಿ ಇವಾಗ. ಇದನ್ನು ಕೂಡ ನಾವು ಚೆಲ್ಲೋದು ಬೇಡ ರೀ. ಇದರಲ್ಲಿ ಕೂಡ ವಿಟಮಿನ್ ಇನ್ನೂ ತುಂಬ ಜಾಸ್ತಿನೇ ಇರ್ತೈತ್ರಿ. ಇದರಿಂದ ನಾನೊಂದು ರಸಮ್ ಮಾಡೋದನ್ನು ತೋರಿಸ್ಕೊಡ್ತೀನಿ ರೀ ಇದೇ ವಿಡಿಯೋದೊಳಗನ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ. ಈಗ ನಮ್ದು ನೋಡ್ರಿ, ಇದು ಜ್ಯೂಸ ರೆಡಿ ಆತ್ರಿ. ನಮ್ಮ ಎಫೆಕ್ಟಿವ್ ಆಗಿರುವಂಥ, ನಮ್ಮ ಆರೋಗ್ಯಕ್ಕೆ ತುಂಬಾ ಉಪಯುಕ್ತವಾಗುವಂಥ ಒಂದು ರೆಮಿಡಿ ರೆಡಿ ಆತ್ರಿ ಈ ಜ್ಯೂಸ್. ಇದನ್ನ ಇವಾಗ ಒಂದು ಗ್ಲಾಸಿಗೆ ಸರ್ವ್ ಮಾಡಾಕತ್ತೀನಿ ನೋಡ್ರಿ. ಪ್ರತಿದಿನ ನಾವು ಇಷ್ಟು ಕ್ವಾಂಟಿಟಿಯನ್ನು 2 ಹೊತ್ತು ಕುಡಿಬೇಕ್ರಿ. ಒಂದು ಗ್ಲಾಸ್, ಒಂದು ಹಿಡಿ ಕರಿಬೇವು, 1 ಸ್ಪೂನ್ ಎಳ್ಳು, 1 ಸ್ಪೂನ್ ಅಗಸೆ, ಒಂದು 2 ಸ್ಪೂನಿಂದ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ರೀ. ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು ರೀ. 2 ಹೊತ್ತು ನೀವು ಕುಡಿತಾ ಬಂದ್ರಿ ಅಂದ್ರೆ 3 ತಿಂಗಳು ಅನ್ನೋದ್ರೊಳಗಾಗಿ ನಿಮ್ಮ ಪೂರ್ತಿ ಏನೇ ಸಮಸ್ಯೆ, ಕಾಲಿಂದು ಮೊಣಕಾಲು ನೋವಿಂದು ಚಿಪ್ಪು ತೆಗಿಬೇಕು, ಹೊಸದು ಹಾಕಬೇಕು, ಮೊಣಕಾಲು ನೋವು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದವ್ರಿಗೆಲ್ಲರಿಗೂ ಇದು ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತಂತಲೇ ಹೇಳ್ಬೋದು. ಕೆಲವೊಂದು ಪೋಷಕಾಂಶಗಳ ಕೊರತೆಯಿಂದ ಮಂಡಿ ನೋವು, ಮೊಣಕಾಲು ನೋವು ಸ್ಟಾರ್ಟ್ ಆಗತ್ತೆ ರೀ. ಇದನ್ನು ಕುಡಿಯೋದ್ರಿಂದ ಹೇರಳವಾಗಿ ನಮಗೆ ಕ್ಯಾಲ್ಸಿಯಮ್ಮ, ಪೊಟ್ಯಾಷಿಯಮ್ಮ ಮತ್ತು ಪೋಷಕಾಂಶ ಜಾಸ್ತಿ ಸಿಗುತ್ತೆ ರೀ, ಪ್ರೋಟೀನ್ ಸಿಗ್ತೈತೆ ರೀ, ಕಬ್ಬಿಣ ಅಂಶ ಕೂಡ ಹೇರಳವಾಗಿ ಸಿಗ್ತೈತೆ ರೀ. ಒಂದು ಆರೋಗ್ಯವರ್ಧಿನಿ ಅಂತಲೇ ಹೇಳ್ಬೋದು. ಟ್ರೈ ಮಾಡಿರಿ. ಈಗ ಮುಂದಿನ ರೆಸಿಪಿ ನಾವೀಗ ಅದರಿಂದನೇ ನಾವು ಈ ರಸಮ್ ಅಥವಾ ಸಾರನ್ನು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡಕತ್ತೀನ್ರ. ಇದು ಕೂಡ ತುಂಬಾ ನಮಗೆ ಉಪಯುಕ್ತವಾಗಿರುವಂಥ ರೆಸಿಪಿ. ಅದನ್ನು ಕೂಡ ನಾವು ವೇಸ್ಟ್ ಮಾಡದೆ ಸಾರು ಮಾಡಿದ್ವಿ ಅಂತಂದ್ರೆ ಅದು ಕೂಡ ಜಾಸ್ತಿ ಕ್ಯಾಲ್ರಿ ಕೂಡ ನಮ್ಮ ಬಾಡಿಯಲ್ಲಿ ಸೇರುತ್ತೆ. ಯಾವುದು ಬೇಳೆ ಬೇಡ, ಕಾಳು ಬೇಡ, ಏನು ಬೇಡ ರೀ. ಆರಾಮಾಗಿ ಸಿಂಪಲ್ಲಾಗಿ ಮಾಡುವಂಥ ಒಂದು ಈ ರಸಮ್ ರೆಸಿಪಿಯನ್ನು ನಾ ತೋರಿಸ್ಕೊಡಕತ್ತೀನ್ರ. ಬರ್ರಿ ಹಂಗಂದ್ರೆ. ಈಗಿದೆ ನಾವು ಮ್ಯಾಲಿನ ಸಾಣಿಗೆಗಿತ್ತಲ್ರಿ, ಅದನ್ನು ಹಾಕ್ಕೊಂಡೀನಿ ರೀ ಅದ್ರೊಳಗೆ. ಈಗ ಇದ್ರೊಳಗೆ ನೋಡ್ರಿ ಒಂದಿಷ್ಟು ಮಸಾಲೆ ಸಾಮಗ್ರಿನ ಸೇರ್ಸೋಣ್ರಿ. ಒಂದು ಚಮಚದಷ್ಟು ಕಾಳು ಮೆಣಸು, ಒಂದು 2 ಲವಂಗ, ಒಂದು ಸ್ವಲ್ಪ ಸ್ವಲ್ಪ ಚಕ್ಕ, 2 ಬೆಳ್ಳುಳ್ಳಿ, 1 ಸ್ಪೂನ್ ಜೀರಿಗೆ ರೀ. ಮತ್ತು ನೋಡ್ರಿ ನಿಮ್ಮ ಸಾರಿನ ಕ್ವಾಂಟಿಟಿ ನೋಡಿಕೊಂಡು ಇದನ್ನು ಮಾಡ್ಕೋಬೇಕ್ರಿ. ಇದು ನೋಡ್ರಿ ಒಂದು 2 ಗ್ಲಾಸ್ ಸಾರಾಗತ್ತೆ, ಅಷ್ಟು ಕ್ವಾಂಟಿಟಿಗೆ ನಾ ಇಲ್ಲಿ ಹಾಕೊಳಕತ್ತೀನಿ ರೀ. ಹಂಗೆ ಒಂದು ಟೊಮೆಟೊ, ಒಂದು ಈರುಳ್ಳಿ ರೀ. ಒಂದು ದೊಡ್ಡ ಗಾತ್ರದ ಟೊಮೆಟೊ ಇದು. ನಿಮಗೆ ಸಣ್ಣದಿತ್ತು ಅಂದ್ರೆ 2-3 ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡು ಇದನ್ನು ನೋಡ್ರಿ ನಾವು ನುಣ್ಣಗೆ ರುಬ್ಕೊಂಡು ಬರೋಣ್ರಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬಂದೆ ರೀ. ನೋಡ್ರಿ ಇಷ್ಟು ಗಂಧದಂಗೆ ರುಬ್ರಿ ಇದನ್ನು. ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡಿನ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕೋರಿ, ಸಾಸಿವೆ ಜೀರಿಗೆ ಹಾಕ್ರಿ. ಸಾಸಿವೆ ಜೀರಿಗೆ ಚಟಾಪಟ ಅಂದ ನಂತರ ಈ ಬೆಳ್ಳುಳ್ಳಿಯನ್ನು ಹಾಕೊಳ್ರಿ. ಒಂದು ಗಡ್ಡೆ ಸಿಪ್ಪೆಯನ್ನು ತೆಗೆದು ಸುಲಿದಿಟ್ಕೊಂಡಿನ್ರಿ. ಈ ಸಾಸಿವೆ ಜೀರಿಗೆ ಸ್ವಲ್ಪ ಚಟಾಪಟ ಅಂದ ನಂತರ ಬೆಳ್ಳುಳ್ಳಿಯನ್ನು ಹಾಕೊಳ್ಳೋಣ್ರಿ. ಹಂಗೆ ಒಂದಿಷ್ಟು ಕರಿಬೇವು ಹಾಕ್ರಿ. ಅದರಲ್ಲಿ ಕೂಡ ಸಾಕಷ್ಟು ಕರಿಬೇವು ಐತ್ರಿ. ಆದರೂ ಕೂಡ ನಾವು ಒಗ್ಗರಣೆ ಸ್ವಲ್ಪ ಕರಿಬೇವು ಹಾಕಿದ್ರನ ನಮಗೆ ಸಾರಿಗೆ ಲುಕ್ಕು ಕೊಡ್ತೈತ್ರಿ. ಈ ಕರಿಬೇವು ಮತ್ತು ಬೆಳ್ಳುಳ್ಳಿ ನೀಟಾಗಿ ಫ್ರೈ ಆಗ್ಬೇಕ್ರಿ. ಈಗ ಫ್ರೈ ಆಯ್ತು ರೀ. ಈಗ ಇದ್ರೊಳಗೆ ಧನಿಯಾ ಪೌಡರ್ ರೀ. ನಿಮ್ಮ ಸಾರಿನ ಕ್ವಾಂಟಿಟಿ ನೋಡಿಕೊಂಡು ನೀವು ಹಾಕೊಳ್ರೆ. ಇಲ್ಲಿ ನಾನೊಂದು ಅರ್ಧ ಲೀಟ್ರ್ ಸಾರು ಮಾಡಾಕತ್ತೀನಿ ರೀ. ಅದಕ್ಕೋಸ್ಕರ ನೋಡಿರಿ ನಾನು 2 ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಸ್ವಲ್ಪ ಧನಿಯಾ ಪೌಡ್ರ ಕೆಂಪಾಗಲಿ ರೀ. ನಂತರ ನೋಡಿರಿ ಅದ್ರೊಳಗೆ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿವಲ್ಲ ರೀ, ಈ ಪೇಸ್ಟನ್ನು ಹಾಕೊಳ್ಳೋಣ ರೀ. ಈ ಸಾರು ಕೂಡ ತುಂಬಾ ರುಚಿಯಾಗಿರ್ತೈತೆ ರೀ. ಬೇಳೆ ಕುದಿಸುವ ಜಂಜಾಟ ಇಲ್ಲ, ಯಾವುದೇ ಖರ್ಚು ಜಾಸ್ತಿ ಇಲ್ಲ. ತುಂಬ ಸಿಂಪಲ್ ಆಗಿದ್ದರು ಈ ಸಾರು ಮಾತ್ರ ಎಕ್ಸಲೆಂಟ್ ಆಗಿರುವಂಥ ಟೇಸ್ಟ. ಬೆಳಗ್ಗೆ ನಮಗೆ ಒಂದು ಕುಡಿಲಿಕ್ಕೆ ನಮ್ಮ ಜ್ಯೂಸ್ ರೆಡಿ ಆಯ್ತ್ರ, ಒಂದು ಮೆಡಿಸಿನ್ ಜ್ಯೂಸ್ ರೆಡಿ ಆಯ್ತ್ರ, ಒಂದು ರೆಮಿಡಿ ರೀ. ಈಗ ಮಧ್ಯಾಹ್ನ ಊಟಕ್ಕೆ ನಮಗೆ ಅನ್ನದ ಜೊತೆಗೆ ಸಾರು ರೆಡಿ ಆಯ್ತು ರೀ. ನಮ್ಮ ಮಧ್ಯಾಹ್ನ ಟೆನ್ಷನ್ ಕೂಡ ಫ್ರೀ ಆಗಿಬಿಡ್ತಾವದಿಲ್ಲ ರೀ. ಈಗ ಇದು ನೋಡ್ರಿ, ನೀಟಾಗಿ ನಾವು ಲೋ ಫ್ಲೇಮ್ನೊಳಗೆ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಬೇಕ್ರ. ಅದು ಮೇಲೆ ಎಣ್ಣೆ ಎಲ್ಲ ತೇಲ್ಬೇಕ್ರಿ, ಅಲ್ಲಿವರೆಗೆ ಫ್ರೈ ಮಾಡ್ಬೇಕು. ನಮ್ಮ ಹಸಿರಿರೋ ಕಲರ್ ನೋಡ್ರಿ, ಈ ಕಲರ್ ತಿರುಗುತ್ತೆ ಅದು. ಒಂದು 5 ನಿಮಿಷ ನೀಟಾಗಿ ಲೋ ಫ್ಲೇಮ್ನೊಳಗೆ ಫ್ರೈ ಮಾಡ್ಬೇಕ್ರಿ. ಯಾಕಂದ್ರೆ ನಾವು ಟೊಮೆಟೊ, ಈರುಳ್ಳಿ ಎಲ್ಲ ಹಸಿದ ಹಾಕ್ಕೊಂಡಿವ್ರಿ. ನಮ್ಮ ಮಸಾಲೆ ಕೂಡ ಯಾವುದು ಹುರಿದಿಲ್ಲ ನಾವು. ಹಾಗಾಗಿ ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕ್ರಿ. ಇದ್ರೊಳಗೆ ನೋಡ್ರಿ, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣಿನ ರಸನ ತೆಗೆದಿಟ್ಕೊಂಡಿದ್ದೆ ರೀ ನಾನು, ಅದನ್ನು ಹಾಕ್ಕೊಂಡೇನಿ ರೀ. ರುಚಿಗನುಸಾರ ಕಲ್ಲುಪ್ಪು ರೀ, ಮತ್ತು ಒಂದು ಚೂರ ಚೂರ ಬೆಲ್ಲ ರೀ ಹಾಕಿ ಇದನ್ನು ನೀಟಾಗಿ ಕುದಿಸ್ರಿ. ನಮ್ಮ ಈ ಹುಣಸೆ ಹಣ್ಣಿನ ಹಸಿ ವಾಸನೆ ಹೋಗ್ಬೇಕ್ರೆ ಅಲ್ಲಿವರೆಗೆ ನಾವು ಇದನ್ನು ಕುದಿಸ್ಬೇಕ್ರಿ. ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ, ನಮ್ಮ ಹುಣಸೆ ಹಣ್ಣಿನ ಹಸಿ ವಾಸನೆ ಎಲ್ಲ ಹೋಗ್ತಾ ಇದೆ ರೀ. ಕನ್ಸಿಸ್ಟೆಂಟಿ ಕೂಡ ಸ್ವಲ್ಪ ಥಿಕ್ ಆಗ್ತಾ ಇದೆ, ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಈಗ ನಮ್ದು ಹಸಿ ವಾಸನೆ ಎಲ್ಲ ಹೋಯ್ತ್ರಾ. ಈಗ ನೋಡ್ರಿ, ಕುದ್ದು ಮೇಲೆಲ್ಲ ಎಣ್ಣೆ ತೇಲ್ತಾ ಇದೆ. ಆ ಟೈಮ್ನಲ್ಲಿ ನಾವು ಮಿಕ್ಸಿ ಜಾರ್ನಲ್ಲಿ ಹತ್ತಿರ್ತೈತಲ್ರಿ ಸ್ವಲ್ಪ, ಅದರಲ್ಲಿ ಒಂದಿಷ್ಟು ನೀರು ಹಾಕಿ ಹಾಕ್ಕೊಂಡೀನಿ ರೀ. ಹಾಕಿ ಮಿಕ್ಸ್ ಮಾಡಿರಿ. ಕರೆಂಟ್ ಹೋಯ್ತ್ರಾ, ಅದಕ್ಕೆ ಕಲರ್ ಚೇಂಜ್ ಕಾಣಕತ್ತೈತ್ರಿ ಇಲ್ಲಿ. ಈಗ ಇದ್ರಾಗ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀವು ನೀರು ಹಾಕ್ರಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ರಿ. ಕರೆಂಟ್ ಬಂತ್ರಿ ಇವಾಗ. ನೋಡ್ರಿ, ಇದು ಥಿಕ್ನೆಸ್ ಇಷ್ಟ ಐತ್ರಿ. ಈಗ ಭಾಳ ಗಟ್ಟಿಗಿತ್ತು ಅಂಥೇಳಿ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿದ್ದೇನೆ ರೀ. ಟೋಟಲ್ ಆಗಿ 1 ಲೀಟರ್ನಷ್ಟು ನನ್ನ ಸಾರು ರೆಡಿ ಆಗೈತ್ರಿ. ಇದಕ್ಕೊಂದು ಅರ್ಧ ಕಪ್ಪಿನಷ್ಟು ಹಸಿ ತೆಂಗಿನ ತುರಿಯನ್ನು ಹಾಕಿ ನಾವು 5 ನಿಮಿಷ ನೀಟಾಗಿ ಕುದಿಸಿ, ಕೊನೆಗೆ ನಾವು ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು 5 ನಿಮಿಷ ಕುದಿಸಿದ್ವಿ ಅಂತಂದ್ರೆ ನೋಡ್ರಿ, ಪರ್ಫೆಕ್ಟ್ ಆಗಿರುವಂಥ ಘಮ ಘಮ ಅನ್ನುವಂಥ ಒಂದು ಎಫೆಕ್ಟಿವ್ ಆಗಿರುವಂಥ ಸಾರು ಕೂಡ ರೆಡಿ ಆತ್ರ. ಈಗ ನೋಡ್ರಿ, ನೀಟಾಗಿ ನಮ್ಗೆ ಕುದಿಯಾಕತ್ತೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ರಿ. ಸಾರು ಕೂಡ ಘಮ ಘಮ ಅನ್ನಕತ್ತೈತ್ರಿ. ಈಗ ಬಿಸಿ ಬಿಸಿ ಅನ್ನದ ಜೊತೆಗೆ ನೋಡ್ರಿ, ಒಂದು ಸೌಟು ಸಾರು ಹಾಕ್ಕೊಂಡು ತಿಂದು ನೋಡ್ರಿ, ಇದು ರುಚಿ ಅಬಾಬಾಬಾಬಾ ಸೂಪರ್ ಆಗಿರ್ತೈತ್ರಿ. ಈಗ ನೋಡ್ರಿ, ಅನ್ನ ಕೂಡ ನಮ್ದು ಬಿಸಿ ಬಿಸಿ ಐತ್ರಿ, ಉಗ ಉಗ ಹೊಂಟೈತ್ರಿ. ನಮ್ಮ ಬಿಸಿ ಬಿಸಿ ರಸಮ್ ಸಾರು ರೀ. ಇದ್ರ ಜೊತೆಗೆ ತಿಂತಾ ಇದ್ರ ನೋಡ್ರಿ, ಆಹಾಹಾ, ಸೂಪರ್ ಓ ಸೂಪರ್ ರೀ.
ಸುಡಾಕತೈತ್ರಿ ಭಾಳ, ಕೈ ಹಿಡಿಯಾಕ ಕೊಡಾಕತ್ತಿಲ್ಲ. ನಮ್ಮ ಅನ್ನನೂ ಸುಡ್ತೈತಿ, ನಮ್ಮ ಈ ಸಾರು ಕೂಡ ಸುಡ್ತೈತ್ರಿ. ಹಾಗಾಗಿ ಒಂದು 2 ನಿಮಿಷ ವೇಟ್ ಮಾಡ್ತೀನಿ ರೀ. ಕೈ ಹಿಡಿಯಾಕ ಕೊಡಾಕತ್ತಿಲ್ಲ ರೀ, ಕೈ ಭಾಳ ಸುಡಾಕತ್ತೈತ್ರಿ. ಏನು ಬಾಯಾಗ ಇಟ್ಕೊಳ್ಳೋದನ್ನ ಹೆಂಗ್ರಿ ಅದನ್ನು.
ಈಗ ಸ್ವಲ್ಪ ಕೈ ಹಿಡಿಯಾಕ ಕೊಡಾಕತ್ತೈತಿ ಅಂದಾಗ ನಾ ಇದನ್ನು ತಿಂದ ತೋರ್ಸಾಕತ್ತೀನಿ ರೀ. ಆದಷ್ಟು ಬಿಸಿ ಬಿಸಿದನ್ನು ತಿಂದ್ರೆ ನೋಡ್ರಿ ಸಖತ್ತಾಗಿರ್ತೈತ್ರಿ. ಅಬ್ಬಬ್ಬಾ, ಆಹಾಹಾ, ಏನು ರುಚಿ ಐತ್ರಿ ಸಾರಿದು. ಸೂಪರೋ ಸೂಪರ್ ರೀ. ಒಂದ ಒಂದು ಸಾರಿ ಟ್ರೈ ಮಾಡಿರಿ. ಬೇಳೆ ಇಲ್ಲ, ಏನೂ ಇಲ್ಲ ರೀ, ಆದರೂ ಕೂಡ ಸಾರು ಸಖತ್ತಾಗೈತ್ರಿ. ಅರ್ಥ ಆಯ್ತದಿಲ್ಲ ರೀ ಹೆಂಗೆ ಮಾಡಬೇಕು ಈ ಜ್ಯೂಸು ಮತ್ತು ಸಾರು ಅನ್ನೋದು. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching, bye.